ಶ್ಯಾಮ್, ಶ್ಯಾಮ್,
ಮ್ಯಾಮ್ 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 ಬಂದೆ ಬಂದೆ ಬಂದೆ. ಬಿಸಿ ಬಿಸಿ ಕಾಫಿ ಮ್ಯಾಮ್.
ನನಗೆ ಕಾಫಿ ಬೇಡ, ಚಳಿ ಜ್ವರ ಬಂದಿದೆ.
ಚಳಿ ಜ್ವರನಾ ಮ್ಯಾಮ್?
ಇನ್ನೊಂದು ಬ್ಲಾಂಕೆಟ್ ತಗೊಂಬನ್ನಿ ಪ್ಲೀಸ್,
ಮ್ಯಾಮ್ ತಂದೆ ತಂದೆ ಮ್ಯಾಮ್.
ಬೇಗ.
ಮ್ಯಾಮ್ ಇದು ಕಾಶ್ಮೀರ್ ಬ್ಲಾಂಕೆಟ್ ಮ್ಯಾಮ್, ತುಂಬಾ ಬಿಸಿ ಆಗ್ಬಿಡುತ್ತೆ. ಓದ್ಕೊಳ್ಳಿ ಮ್ಯಾಮ್.
ಇನ್ನೊಂದು ಸಾಲ್ತಲ್ಲ, ಇನ್ನೊಂದು ತಗೊಂಬನ್ನಿ ಪ್ಲೀಸ್.
ಇನ್ನೂ ಒಂದ ಮ್ಯಾಮ್? ತಂದೆ ma'am. Ma'am okay
Shyam,
ma'am.
one more please.
Ma'am
ಚಳಿ.
ma'am.
One more blanket, one more blanket.
ಇಲ್ಲ ಮ್ಯಾಮ್, ಇಲ್ಲ ಮ್ಯಾಮ್, ಇಲ್ಲ ಮ್ಯಾ, ನನ್ನ ಕೈಲಿನ ಆಗಲ್ಲ ಮ್ಯಾ. ಈ ಮನೇಲಿ ಇಷ್ಟು ಬ್ಲಾಂಕೆಟೇ ಇಲ್ಲ ಮ್ಯಾ. ನಿಮಗೆ ಬಂದಿರೋ ಈ ಚಳಿ ಜ್ವರ ಎಂಥದ್ದು ಅಂದ್ರೆ ಬ್ಲಾಂಕೆಟ್ ಅಲ್ಲ ಮ್ಯಾ, ಬೆಡ್ಡೇ ತೆಗೆದು ಹೊಸರು ಈ ಚಳಿ ಜ್ವರ ಹೋಗಲ್ಲ ಮ್ಯಾ. ಇದು ಹೊರಗಡೆ ಅಟ್ಮಾಸ್ಫಿಯರ್ ಇಂದ ಬಂದಿರೋ ಚಳಿ ಅಲ್ಲ ಮ್ಯಾ, ಒಳಗಡೆಯಿಂದ ಬಂದಿರೋ ಚಳಿ ಮ್ಯಾ. ಈ ಹೆಣ್ಣು ಅನ್ನೋದೊಂದು ಐಸ್ಗಡ್ಡೆ, ಹಿಮಾಲಯ ಇದ್ದಂಗೆ. ಗಂಡು ಅನ್ನೋದು ಬೆಂಕಿ ಶಾಖ, ಸೂರ್ಯ ಇದ್ದಂಗೆ. ಆ ಸೂರ್ಯನ ಶಾಖ ಹಿಮದ ಮೇಲೆ ಬಿದ್ರೇನೆ ಹಿಮ ಕರಗಿ ನೀರಾಗಿ ಗಂಗೆಯಾಗಿ ಸಮುದ್ರ ಸೇರಿ ಅದ್ರ ಜೀವನ ಪಾವನ ಆಗೋದು ಮ್ಯಾಮ್. ಇಲ್ಲ ಅಂದ್ರೆ ಈ ಹೆಣ್ಣು ಅನ್ನೋಳು ಈ ಫ್ರಿಡ್ಜಲ್ಲಿ ಫ್ರೀಸಲ್ಲಿ ಇಟ್ಟಿರ್ತಾರಲ್ಲ ಐಸ್ ಗಡ್ಡೆ, ಐಸ್ ಗಡ್ಡೆ ಹಂಗಾಗ್ಬಿಡ್ತಾಳೆ ಮ್ಯಾಮ್. ಮ್ಯಾಮ್, ಮನುಷ್ಯನಿಗೆ ಕೋಟಿ ಕೋಟಿ ಇದ್ರೇನು, ಸುಪ್ಪತ್ತಿಗೆಲ್ ಮಲಗಿದ್ರೇನು ಮ್ಯಾಮ್? ಆದ್ರೆ ಒಂಟಿಯಾಗಿ ಮಲಗಿದ್ರಲ್ಲಿ ಏನಿದೆ ಸುಖ ಮ್ಯಾಮ್? ಚಾಪೆಲ್ ಮಲಗಿದ್ರು ಒಂದು ಗಂಡಿಗೆ ಒಂದು ಹೆಣ್ಣು, ಒಂದು ಹೆಣ್ಣಿಗೆ ಒಂದು ಗಂಡು ಇರ್ಲೇಬೇಕು ma'am. I am sorry, don't mistake me ma'am. ನಿಮ್ಗೊಬ್ಬ ಗಂಡು ಡಾಕ್ಟರ್ ಕರ್ಕೊಂಡ್ಬರ್ತೀನಿ ಮ್ಯಾಮ್. ಓಕೆ ಮ್ಯಾಮ್? ಹಾಂ, ಓಕೆ, ಬಾಯ್ ಮ್ಯಾಮ್.
Shyam, Shyam,
ಬಂದೆ ಮ್ಯಾಮ್, ಬಂದೆ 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 ಮ್ಯಾಮ್.
Shyam,
Ma'am ma'am yes ma'am.
ಏನಿದು? ನಿನ್ನೆ ರಾತ್ರಿ ಏನ್ ಮಾಡ್ದೆ?
ನಿನ್ನೆ ರಾತ್ರಿ ಊಟನೂ ಮಾಡದೆ ಮಲಗಿದೆ ಮ್ಯಾಮ್.
ಸುಳ್ಳು ಹೇಳ್ಬೇಡ. ನಿನ್ನೆ ರಾತ್ರಿ ನಾನು ಬ್ಲೂ ಡ್ರೆಸ್ ಹಾಕಿದ್ದೆ, ಇದು
ನಾನೇ ಚೇಂಜ್ ಮಾಡಿದೆ ಮ್ಯಾಮ್.
What?
ಅದೇ ಮ್ಯಾಮ್, ಚಳಿ ಜ್ವರ ಬಂದು ಸಫರ್ ಆಗಿದ್ರಿ, ಮತ್ತೆ ಆ ಥರ ಆಗಬಾರ್ದು ಅಂತ ನಾನೇ ಚೇಂಜ್ ಮಾಡ್ಬಿಟ್ಟೆ ma'am. Don't mistake me ma'am. Change ಮಾಡ್ಬೇಕಾದ್ರೆ ನಾನು ಲೈಟಲ್ಲಿ ಆಫ್ ಮಾಡ್ಬಿಟ್ಟಿದ್ದೆ ಮ್ಯಾಮ್. ಅಯ್ಯೋ ಅಯ್ಯೋ, ನಾನು ಕಣ್ಣು ಮುಚ್ಕೊಂಡು ಮಾಡ್ಬಿಟ್ಟೆ ಮ್ಯಾಮ್. ಅದು ನಿಮಗೆ ಈ ಗಂಡು ಹೆಣ್ಣು ಅನ್ನೋ ವ್ಯತ್ಯಾಸ ಇಲ್ಲಲ್ಲ ಮ್ಯಾಮ್, ಅದಕ್ಕೆ ಒಂದು ಧೈರ್ಯ ಮಾಡ್ಬಿಟ್ಟೆ. Sorry ma'am.
ನಿನ್ನನ್ನ ಈ ಕೆಲಸದಿಂದ ಡಿಸ್ಮಿಸ್ ಮಾಡ್ತಾ ಇದ್ದೀನಿ.
ಮ್ಯಾಮ್
ನಾಳೆಯಿಂದ ಸಂಬಳ ಇಲ್ಲದೆ ಇದೇ ಕೆಲಸ ಮಾಡ್ಬೇಕಾಗುತ್ತೆ.
ಅಂದ್ರೆ
ಈ ತರ ಕೆಲಸ ಮಾಡಕ್ಕೆ ಸಂಬಳ ಬೇರೆ ಕೊಡ್ಬೇಕಾ?
ಅರ್ಥ ಆಗ್ಲಿಲ್ಲ ಮ್ಯಾಮ್.
ಅರ್ಥ ಆಗ್ಲಿಲ್ವಾ? ಗಂಡನ್ಗೆ ಯಾರಾದ್ರೂ ಸಂಬಳ ಕೊಡ್ತಾರಾ?
ಓಹೋ, ಅರ್ಥ ಆಯ್ತು ಮ್ಯಾಮ್, ಅರ್ಥ ಆಯ್ತು, ಅರ್ಥ ಆಯ್ತು. Got it, got it, got it ma'am. ನನಗೆ ತಾಳಿ ಯಾವಾಗ ಕಟ್ತೀರಾ ಮ್ಯಾಮ್?
ಸ್ಟುಪಿಡ್, ತಾಳಿ ನೀ ನನಗೆ ಕಟ್ಬೇಕು.
ಹೌದಾ ಮ್ಯಾಮ್? ಮ್ಯಾಮ್, ಇದ್ರಲ್ಲಿ ಮಾತ್ರ ಗಂಡು ಹೆಣ್ಣು ಎಲ್ಲ ನೀವು ಈಕ್ವಲ್ ರೈಟ್ಸ್ ಹೋರಾಡೋರಲ್ಲ ಮ್ಯಾಮ್.
ಶ್ಯಾಮ್, don't joke. ಮನಸ್ ಮಾಡಿದ್ರೆ ನಾನೇ ತಾಳಿ ಕಟ್ಬಿಡ್ತೀನಿ.
ನನಗೇನು ಪ್ರಾಬ್ಲಮ್ ಇಲ್ಲ ಮ್ಯಾಮ್. ಹಾಗೆ ಮಗುನು ನಾನೇ ಹೆತ್ಕೊಟ್ಬಿಡ್ಲ ಮ್ಯಾಮ್?
Hi Shyam, ನಾನು ನಿಮ್ಗೋಸ್ಕರನೇ ಕಾಯ್ತಾ ಇದ್ದೆ.
Hi hi hi.
ಬನ್ನಿ, ನಿಮ್ಗೊಂದು ಸರ್ಪ್ರೈಸ್ ಇದೆ, ಬನ್ನಿ.
ನನ್ ಸರ್ಪ್ರೈಸ್
ಹಲೋ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ನಮ್ಮ ಕಂಪನಿ ಮ್ಯಾನೇಜರ್ ಇವರೇ ಶ್ಯಾಮ್ ಪ್ರಸಾದ್. ನಾವಿಬ್ರು ಮದ್ವೆ ಮಾಡ್ಕೋತಾ ಇದೀವಿ.
ಯಾವಾಗ ಸರ್ ನಿಮ್ಮ ಮದ್ವೆ?
ಅಲ್ಲ, ಈ ನ್ಯೂಸ್ನ ಈಗಲೇ ಫ್ಲ್ಯಾಶ್ ಮಾಡೋ ಅವಶ್ಯಕತೆ ಇಲ್ಲ ಅನ್ಕೊಂತೀನಿ.
ನೋ ಶ್ಯಾಮ್, ನೀವು ಯಾತಕ್ಕೂ ವರಿ ಮಾಡ್ಬೇಡಿ, ಈ ನ್ಯೂಸ್ ಇವತ್ತೇ ಬರಬೇಕು. ಫ್ರೆಂಡ್ಸ್, ಇದಕ್ಕೆ ಒಳ್ಳೆ ಇಂಪಾರ್ಟೆನ್ಸ್ ಕೊಟ್ಟು make this a great cover story, okay?
Okay madam.
ಅಷ್ಟು ಚೆನ್ನಾಗಿದ್ದ ನನ್ನ ಶ್ಯಾಮ್ ಇದ್ದಕ್ಕಿದ್ದಾಗ ಎಲ್ಲೋದ್ರು ಅಂತ ನನಗೆ ಗೊತ್ತಿಲ್ಲ. ಆದರೆ ನಾನು ಅವ್ರನ್ನ ಇನ್ನೂ ಲವ್ ಮಾಡ್ತೀನಿ. Your honour, ದಯವಿಟ್ಟು ಅವ್ರಿಗೆ ಯಾವ ಶಿಕ್ಷೆನೂ ಕೊಡಬೇಡಿ ಅಂತ ನಾ ಕೇಳ್ಕೊತೀನಿ.
ಸಾಕ್ಷಿನ ವಿಚಾರಣೆ ಮಾಡ್ಬೇಕಾ?
ಇವರನ್ನು ನಾನೆಂತ ವಿಚಾರಿಸುವುದು? ಇವರು ನನ್ನ ಪರ ವಕೀಲರಂತೆ ನನ್ನ ಪರವಾಗಿಯೇ ಮಾತಾಡ್ತಿದ್ದಾರಲ್ಲ. ಆದರೂ ಕೂಡ ನಾನು.
Order order.